ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿರುವ 2024-25ರ SSLC ಮಾದರಿ ಪ್ರಶ್ನೆ ಪತ್ರಿಕೆ 3 ವಿಜ್ಞಾನ ವಿಷಯದ ಎಲ್ಲ ಪ್ರಶ್ನೆಗಳನ್ನು ಸಂಪೂರ್ಣವಾಗಿ ವಿಶ್ಲೇಷಣೆ ಮಾಡೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ 2 ಕ್ವಶನ್ ಪೇಪರ್ಸ್ ಬಿಟ್ಟಿದ್ದಾರೆ ಮಕ್ಕಳ, ಆ ಎಲ್ಲ ಆನ್ಸರ್ಸ್ ಮಾಡಿದ್ದೀವಿ. ಅದು ಸಹ ನಿಮಗೆ ನಮ್ಮ ಪ್ಲೇ ಲಿಸ್ಟ್ಗೆ ಹೋದರೆ ಅಥವಾ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ಸೊ ಇದು ಮಾಡೆಲ್ ಕ್ವಶನ್ ಪೇಪರ್ 3 ಅವುಗಳ ಉತ್ತರಗಳೊಂದಿಗೆ ವಿಶ್ಲೇಷಿಸೋಣ ಮಕ್ಕಳ. ಮೊದಲನೇದಾಗಿ ನಾವು ಭಾಗ ಎ ಭೌತ ವಿಜ್ಞಾನದಲ್ಲಿ ಬರುವಂತಹ ಎಲ್ಲ ಪ್ರಶ್ನೆಗಳನ್ನು ಫಸ್ಟ್ ನಾವು ನೋಡ್ಕೊಳ್ಳೋಣ. ಸೊ ಭಾಗ ಎ ಭೌತ ವಿಜ್ಞಾನ ಫಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ 4 ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಒಂದು ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ. ಫಸ್ಟ್ ಕ್ವಶನ್, ವಿದ್ಯುತ್ ಪ್ರವಾಹದ SI ಏಕಮಾನ. ಸೊ ವಿದ್ಯುತ್ ಪ್ರವಾಹದ SI ಏಕಮಾನ ಯಾವಾಗಲೂ ಆಂಪಿಯರ್ ಆಗಿರುತ್ತೆ ಮಕ್ಕಳ. ವಿಭವಾಂತರಕ್ಕೆ ಬಂದರೆ ವೋಲ್ಟ್ ಆಗಿರ್ತದೆ. ವಿದ್ಯುತ್ ಆವೇಶಗಳಿಗೆ ಬಂದರೆ ಕೂಲೂಮ್ಸ್ ಆಗಿರ್ತದೆ. ಸೊ ವ್ಯಾಟ್ ಬಂದು ಅದು ಸಾಮರ್ಥ್ಯವನ್ನು ಅಳೆಯುವಂಥದ್ದು. ಹಾಗಾಗಿ ಎಲ್ಲ SI ಏಕಮಾನಗಳನ್ನು ನೋಡ್ಕೊಂಡಿರಿ. ನೆಕ್ಸ್ಟ್ ಸೆಕೆಂಡ್ ಕ್ವಶನ್, ಕಣ್ಣಿನ ಮಸೂರದ ಸಂಗಮ ದೂರದ ಬದಲಾವಣೆಯನ್ನ ನಿಯಂತ್ರಿಸುವುದು. ಸೊ ಸೀಲಿಯರಿ ಸ್ನಾಯುಗಳು ಅವುಗಳನ್ನು ನಿಯಂತ್ರಿಸ್ತವೆ. ಹಾಗಾಗಿ option A is the right answer. Next second main, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ 2 ಪ್ರಶ್ನೆಗಳಿದಾವೆ. ಮೂರನೇ ಪ್ರಶ್ನೆ, ವಿದ್ಯುತ್ ಮಂಡಲದಲ್ಲಿ ಉಪಯೋಗಿಸುವ ಕೆಳಗಿನ ಘಟಕಗಳ ಚಿಹ್ನೆಯ ಚಿತ್ರವನ್ನ ಬರೆಯಿರಿ. ವಿದ್ಯುತ್ ಕೋಶ ಮತ್ತೆ ರಿಯೋಸ್ಟಾಟ್. ಸೊ ಅದರ ಚಿತ್ರ ನೋಡಿ ಈ ರೀತಿ ಇದೆ. ವಿದ್ಯುತ್ ಕೋಶ ನಮಗೆ ಗೊತ್ತಿದೆ ಮಕ್ಕಳ. ಸೊ ಇದು ವಿದ್ಯುತ್ ಕೋಶದ ಚಿತ್ರ. ರಿಯೋಸ್ಟಾಟ್ ಅಂದ್ರೆ ಈ ರೀತಿನಾದ್ರೂ ಬರೀಬಹುದು ಅಥವಾ ಈ ರೀತಿ ಹಿಂಗೆ ಒಂದು ಲೈನ್ ಅನ್ನ ಹಾಕಿ ಈ ರೀತಿ ತೋರಿಸಿದ್ರು ಸಹ ಅದು ರಿಯೋಸ್ಟಾಟೇ ಆಗಿರ್ತದೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ವಿದ್ಯುತ್ ಕಂಬದಿಂದ ಗೃಹ ಬಳಕೆಯ ವಿದ್ಯುತ್ ಉಪಕರಣಗಳಿಗೆ ನೇರವಾಗಿ ಸಜೀವ ತಂತಿ ಮತ್ತು ತಟಸ್ಥ ತಂತಿಗಳನ್ನು ಸಂಪರ್ಕಿಸಿದಾಗ ಆಗುವ ತೊಂದರೆಗಳೇನು ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ಏನೆಲ್ಲ ತೊಂದರೆಗಳಾಗ್ತದೆ ಅಂತ ಹೇಳಿದ್ರೆ, ಓವರ್ಲೋಡ್ ಉಂಟಾಗಿ ಹ್ರಸ್ವಮಂಡಲ ಸಂಭವಿಸ್ತದೆ, ಅಂದ್ರೆ ಶಾರ್ಟ್ ಸರ್ಕ್ಯೂಟ್ ಆಗ್ತದೆ. ಸೊ ಇದಿಷ್ಟನ್ನ ಒಂದು ಅಂಕಕ್ಕೆ ಬರೆದ್ರೆ ಸಾಕು ಮಕ್ಕಳ. ನೆಕ್ಸ್ಟ್ ಥರ್ಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಸೊ ಇಲ್ಲಿ 2 ಅಂಕಕ್ಕೆ 3 ಪ್ರಶ್ನೆಗಳು ಬರ್ತದೆ. ಐದನೆಯ ಪ್ರಶ್ನೆ, ಗೃಹ ಮಂಡಲದಲ್ಲಿ ರೋಧಕಗಳನ್ನ ಸರಣಿ ಕ್ರಮದಲ್ಲಿ ಜೋಡಿಸುವುದಕ್ಕಿಂತಲೂ ಸಮಾಂತರವಾಗಿ ಜೋಡಿಸುವುದು ಉತ್ತಮ, ಹೇಗೆ ವಿವರಿಸಿ. ಸೊ ಈಸಿ ಇದೆ ಪ್ರಶ್ನೆ ಮಕ್ಕಳ. ಸೊ ಕಂಪ್ಲೀಟ್ ಆಗಿ ಇದನ್ನ ಸಮಾಂತರದನ್ನು ಓದ್ಕೊಳ್ಳಿ, ಸರಣಿಯಲ್ಲೂ ಸಹ ಓದ್ಕೊಳ್ಳಿ. ಯಾಕೆ ಸಮಾಂತರ ಜೋಡಿ ಉತ್ತಮ ಅಂತ ಹೇಳಿದ್ರೆ, ಸಮಾಂತರ ಜೋಡಣೆಯಲ್ಲಿ ಯಾವಾಗಲೂ ರೋಧ ಕಡಿಮೆ ಇರ್ತದೆ, ಮತ್ತೆ ಸಮಾಂತರ ಜೋಡಣೆಯಲ್ಲಿ ವಿಭಿನ್ನ ಸಾಮರ್ಥ್ಯವುಳ್ಳ ವಿಭಿನ್ನ ವಿದ್ಯುತ್ ಉಪಕರಣಗಳ ಮೂಲಕ ವಿದ್ಯುತ್ ವಿಭಜಿಸುತ್ತದೆ. ಮತ್ತೆ ಸಮಾಂತರ ಜೋಡಣೆಯಲ್ಲಿ ಒಂದು ಘಟಕ ಹಾಳಾದರೆ ಉಳಿದವುಗಳು ಕಾರ್ಯವನ್ನು ನಿರ್ವಹಿಸ್ತವೆ. ಹಾಗಾಗಿ ಸರಣಿ ಕ್ರಮ ಜೋಡಿಸುವುದಕ್ಕಿಂತ ಸಮಾಂತರವಾಗಿ ಜೋಡಿಸುವುದು ಉತ್ತಮ. ಆರನೆಯ ಪ್ರಶ್ನೆ, ವೃತ್ತಾಕಾರದ ವಾಹಕ ಸುರುಳಿಯು ತಂತಿಗಳ ಮೂಲಕ ವಿದ್ಯುತ್ ಪ್ರವಹಿಸಿದಾಗ ಅದರಲ್ಲಿನ ಕಾಂತೀಯ ಬಲರೇಖೆಗಳು ಹೇಗೆ ಗೋಚರಿಸುತ್ತವೆ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ವೃತ್ತಾಕಾರದ ವಾಹಕ ಸುರುಳಿಯ ಸುರುಳಿಯಲ್ಲಿ ತಂತಿಯ ಮೂಲಕ ವಿದ್ಯುತ್ ಪ್ರವಹಿಸಿದಾಗ ಅದರ ಸುತ್ತಲಿನ ಕಾಂತೀಯ ಬಲರೇಖೆಗಳು ಏಕಕೇಂದ್ರೀಯ ವೃತ್ತಗಳ ಮಾದರಿಯಲ್ಲಿ ಗೋಚರಿಸುತ್ತವೆ. ಏಕಕೇಂದ್ರೀಯ ವೃತ್ತಗಳು ದೂರ ಸರಿದಂತೆಲ್ಲ ದೊಡ್ಡದಾಗ್ತಾ ಹೋಗ್ತವೆ ಮತ್ತೆ ವೃತ್ತಾಕಾರದ ಸುರುಳಿಯು ಕೇಂದ್ರವನ್ನು ತಲುಪುತ್ತಿದ್ದಂತೆ ದೊಡ್ಡ ವೃತ್ತದ ಕಮಾನುಗಳು ಸರಳ ರೇಖೆಯಂತೆ ಗೋಚರಿಸುತ್ತವೆ. ಇದಿಷ್ಟು ಪಾಯಿಂಟ್ಸ್ ಅನ್ನು ನೀವು ಈ ಪ್ರಶ್ನೆಗೆ ಬರಿಬೇಕು. ಸೊ ಅದಕ್ಕೆ ಆಪ್ಷನ್ ಅನ್ನು ಕೊಟ್ಟು ಗೃಹ ಮಂಡಲದಲ್ಲಿ ಭೂಸಂಪರ್ಕ ತಂತಿಯ ಕಾರ್ಯವನ್ನ ವಿವರಿಸಿ ಅಂತ ಹೇಳಿ ಕೇಳಿದ್ದಾರೆ. ಸೊ ಅರ್ಥಿಂಗ್ ಮಾಡೋದ್ರಿಂದ ಏನು, ಅರ್ಥಿಂಗ್ ಅನ್ನ ಯಾಕೆ ಮಾಡ್ತಾರೆ ಅಂತ ಹೇಳಿದ್ರೆ, ಲೋಹದ ಮೇಲ್ಮೈ ಹೊಂದಿರುವಂತಹ ವಿದ್ಯುತ್ ಉಪಕರಣಗಳ ಸುರಕ್ಷತೆಗಾಗಿ ಅದನ್ನ ಭೂಸಂಪರ್ಕ ತಂತಿಯನ್ನ ಬಳಸ್ತಾರೆ. ಮತ್ತೆ ಇದು ಕಡಿಮೆ ರೋಧವನ್ನು ಹೊಂದಿರುವಂತಹ ವಿದ್ಯುತ್ ಪ್ರವಾಹದ ಪಥವನ್ನ ಇದು ಉಂಟು ಮಾಡ್ತದೆ. ಮತ್ತೆ ಉಪಕರಣಗಳಲ್ಲಿ ಯಾವುದೇ ರೀತಿಯ ವಿದ್ಯುತ್ ಸೋರಿಕೆ ಉಂಟಾದಲ್ಲಿ ಅದರ ವಿಭವಾಂತರವನ್ನ ಭೂಮಿಯ ವಿಭವಾಂತರಕ್ಕೆ ಸಮನಾಗಿಸ್ತದೆ ಮತ್ತು ಬಳಕೆದಾರರಿಗೆ ತೀವ್ರ ವಿದ್ಯುತ್ ಆಘಾತಗಳು ಉಂಟಾಗೋದಿಲ್ಲ. ಹಾಗಾಗಿ ಭೂಸಂಪರ್ಕ ತಂತಿಯನ್ನ ಗೃಹ ಮಂಡಲದಲ್ಲಿ ಬಳಸ್ತಾರೆ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಕೆಳಗಿನ ಚಿತ್ರವನ್ನ ಗಮನಿಸಿ ಕೆಳಗೆ ಕೊಟ್ಟಿರುವ ಪ್ರಶ್ನೆಗೆ ಉತ್ತರಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ ಮಕ್ಕಳ. ಸೊ ಇದು ಮಳೆಯ ನೀರಿನ ಹನಿ, ಇದು ಸೂರ್ಯನ ಬೆಳಕಿನ ಕಿರಣ. ಸೊ ಇಲ್ಲಿ ನೋಡಿ ಏನಾಗ್ತಾ ಇದೆ, ಸೂರ್ಯನ ಕಿರಣ ಆ ಮಳೆಯ ನೀರಿನ ಮೇಲೆ ಬಿದ್ದು ಏನಾಗ್ತಾ ಇದೆ, ವಕ್ರೀಭವನವನ್ನ ಹೊಂದ್ತಾ ಇದೆ. ಸೊ ಹಾಗಾಗಿ ಇಲ್ಲಿ ಪ್ರಶ್ನೆ ಏನಿದೆ, ಚಂದ್ರನ ಮೇಲ್ಮೈಯಲ್ಲಿ ಈ ವಿದ್ಯಮಾನವನ್ನ ವೀಕ್ಷಿಸಬಹುದೇ, ಉತ್ತರವನ್ನ ಸಮರ್ಥಿಸಿ ಅಂತ ಹೇಳಿ ಕೇಳಿದ್ದಾರೆ. ಸೊ ಚಂದ್ರನ ಮೇಲ್ಮೈ ಮೇಲೆ ಕಾಮನ ಬಿಲ್ಲು ನೋಡಲು ಸಾಧ್ಯವಿಲ್ಲ. ಯಾಕೆಂತ ಹೇಳಿದ್ರೆ ಚಂದ್ರನ ಮೇಲ್ಮೈ ಮೇಲೆ ವಾತಾವರಣ ಇರದ ಕಾರಣ ನೀರಿನ ಹನಿಗಳನ್ನ ಹಿಡಿದಿಡಲು ಸಾಧ್ಯ ಆಗೋದಿಲ್ಲ. ಮತ್ತೆ ಹನಿಗಳು ಇರದ ಕಾರಣ ಆಂತರಿಕ ಪ್ರತಿಫಲನ, ವಕ್ರೀಭವನ ಮತ್ತೆ ವರ್ಣ ವಿಭಜನೆ ವಿದ್ಯಮಾನಗಳು ಅಲ್ಲಿ ಉಂಟಾಗೋದಿಲ್ಲ. ನೆಕ್ಸ್ಟ್ ಫೋರ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ 3 ಅಂಕದ 3 ಪ್ರಶ್ನೆಗಳಿದಾವೆ ಮಕ್ಕಳ. ಎಂಟನೇ ಪ್ರಶ್ನೆ, ಫ್ಲೆಮಿಂಗ್ನ ಎಡಗೈ ನಿಯಮವನ್ನ ಪರೀಕ್ಷಿಸುವ ಚಟುವಟಿಕೆಯನ್ನ ವಿವರಿಸಿ. ಸೊ ಫ್ಲೆಮಿಂಗ್ನ ಎಡಗೈ ನಿಯಮವನ್ನು ಕೇಳಿದರೆ, ಸೊ ಇಲ್ಲಿ ಅಲ್ಯೂಮಿನಿಯಂನ ಒಂದು ಚಿಕ್ಕ ಸಲಾಕೆಯನ್ನ ಎರಡು ವಾಹಕ ತಂತಿಗಳ ಸಹಾಯದಿಂದ ಆಧಾರ ಸ್ತಂಭಕ್ಕೆ ನೇತು ಹಾಕಿ ಒಂದು ಶಕ್ತಿಯುತ ಕುದುರೆಲಾಳಾಕಾರದ ಕಾಂತವನ್ನು ತೆಗೆದುಕೊಂಡು ಅದರ ಕಾಂತಕ್ಷೇತ್ರವು ಮೇಲ್ಮುಖವಾಗಿರುವಂತೆ ಆ ಎರಡೂ ಧ್ರುವಗಳ ನಡುವೆ ಚಿಕ್ಕ ಸಲಾಕೆ ಇರುವಂತೆ ಇರಿಸಬೇಕು. ಸೊ ಸಲಾಕೆಯನ್ನ ಬ್ಯಾಟರಿ, ಸ್ವಿಚ್ ಮತ್ತು ರಿಯೋಸ್ಟಾಟ್ಗಳಿಗೆ ಸರಣಿ ಜೋಡಣೆಯಲ್ಲಿ ಸಂಪರ್ಕಿಸಬೇಕು. ಈಗ ಒಂದು ನಿರ್ದಿಷ್ಟ ದಿಕ್ಕಿನಲ್ಲಿ ಸಲಾಕೆ ಮೂಲಕ ವಿದ್ಯುತ್ ಹರಿಸಿದಾಗ ಸಲಾಕೆಯು ಒಂದು ದಿಕ್ಕಿನಲ್ಲಿ ಸ್ಥಾನಪಲ್ಲಟಗೊಳ್ಳುತ್ತದೆ. ಆದರೆ ಈಗ ಸಲಾಕೆಯಲ್ಲಿ ಮೊದಲು ಹರಿಸಿದ ದಿಕ್ಕಿಗೆ ವಿರುದ್ಧವಾಗಿ ಹರಿಸಿದಾಗ ಸಲಾಕೆಗೆ ವಿರುದ್ಧ ದಿಕ್ಕಿನಲ್ಲಿ ಸ್ಥಾನಪಲ್ಲಟಗೊಳ್ಳುತ್ತದೆ. ಇಲ್ಲಿ ಉಂಟಾಗುವ ವಾಹಕದ ಮೇಲಿನ ಬಲದ ದಿಕ್ಕನ್ನು ತಿಳಿಯಲು ಬಳಸುವ ನಿಯಮವೇ ಫ್ಲೆಮಿಂಗ್ನ ಎಡಗೈ ನಿಯಮವನ್ನ ಬಳಸಲಾಗ್ತದೆ. ಸೊ ಇದಿಷ್ಟನ್ನ ನೀವು ಸಂಪೂರ್ಣವಾಗಿ ಅಲ್ಲಿ ಬರಿಬೇಕಾಗತ್ತೆ ಮಕ್ಕಳ.
ನೆಕ್ಸ್ಟ್ ಒಂಬತ್ತನೇದು ರೇಖಾಚಿತ್ರವನ್ನ ಕೇಳಿದ್ದಾರೆ. ಒಂದು ಪೀನ ಮಸೂರದ ದೃಕ್ ಕೇಂದ್ರ ಮತ್ತು ಪ್ರಧಾನ ಸಂಗಮಗಳ ನಡುವೆ ಇರಿಸಿದಾಗ ಉಂಟಾಗುವ ಪ್ರತಿಬಿಂಬ ರೇಖಾಚಿತ್ರವನ್ನ ಬರೆದು ಪ್ರತಿಬಿಂಬದ ಸ್ಥಾನ ಮತ್ತೆ ಸ್ವಭಾವವನ್ನು ತಿಳಿಸ್ಲಿಕ್ಕೆ ಹೇಳಿದ್ದಾರೆ. ಸೊ ಇದು ರೇಖಾಚಿತ್ರ ಆಲ್ರೆಡಿ ಹೇಳಿದೀವಿ, ರೇಖಾಚಿತ್ರವನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಮಕ್ಕಳ. ಸೊ ಇಲ್ಲಿ ವಸ್ತುವನ್ನ ಇರಿಸಲಾಗಿದೆ. ಸೊ ಏನಾಗಿದೆ ಅಂತ ಹೇಳಿದ್ರೆ ಹಿಂಭಾಗದಲ್ಲಿ, ವಸ್ತುವಿನ ಹಿಂಭಾಗದಲ್ಲಿ ನಮ್ಗೆ ಏನಾಗ್ತಾ ಇದೆ, ಇದೊಂದು ಮಿಥ್ಯ ಪ್ರತಿಬಿಂಬ. ಯಾಕೆಂತ ಹೇಳಿದ್ರೆ ಇದು ಪರದೆ ಮೇಲೆ ಪ್ರತಿಬಿಂಬ ಬರ್ತಾ ಇಲ್ಲ ನೋಡಿ ಮಕ್ಕಳ. ಸೊ ಅದನ್ನ ನಾವು ಹೇಳಿದಾಗ ಇಲ್ಲಿ 2F ನಿಂದ ಹಿಂದೆ ಉಂಟಾಗಿದೆ. ಹಾಗಾಗಿ ಪ್ರತಿಬಿಂಬದ ಸ್ಥಾನ ವಸ್ತು ಇರುವ ಮಸೂರದ ಭಾಗದಲ್ಲೇ ಉಂಟಾಗ್ತಾ ಇದೆ. ಮತ್ತೆ ಇದರ ಸ್ವಭಾವ ಮಿಥ್ಯ ಮತ್ತೆ ನೇರ ಸ್ವಭಾವನ ಹೊಂದಿದೆ. 10ನೇ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ಚಿತ್ರವನ್ನ ಗಮನಿಸಿ. ಚಿತ್ರದಲ್ಲಿ ವ್ಯಕ್ತವಾಗಿರುವ ಕಣ್ಣಿನ ದೋಷವನ್ನ ಹೆಸರಿಸಿ. ಈ ದೋಷಕ್ಕೆ ಕಾರಣವೇನು, ಈ ದೋಷವನ್ನ ಹೇಗೆ ಸರಿಪಡಿಸಬಹುದು ಅಂತ ಹೇಳಿ ಕೇಳಿದ್ದಾರೆ. ಸೊ ಇಲ್ಲಿ ನೋಡಿ, ಸಂಗಮ ದೂರ ಇಲ್ಲಿ ನಮಗೆ ಪ್ರತಿಬಿಂಬ ಉಂಟಾಗ್ತಾ ಇದೆ. ಸೊ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಈ ಒಂದು ಇದನ್ನ ದೂರದೃಷ್ಟಿ ಅಂತ ಹೇಳಿ ಕರಿತೀವಿ ಅಥವಾ ಐಫರ್ ಮೆಟ್ರೋಫಿಯಾ ಅಂತ ಹೇಳಿ ಕರಿತೀವಿ. ಸೊ ಈ ಐಫರ್ ಮೆಟ್ರೋಫಿಯಾಗೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಕಣ್ಣಿನ ಮಸೂರದ ಸಂಗಮ ದೂರ ತುಂಬಾ ಉದ್ದವಾಗಿರ್ತದೆ, ಮತ್ತೆ ಕಣ್ಣು ಗುಡ್ಡೆಯು ಅತಿ ಚಿಕ್ಕದಾಗಿರುವುದು, ಮತ್ತೆ ಸೂಕ್ತ ಸಾಮರ್ಥ್ಯವುಳ್ಳ ಪೀನ ಮಸೂರವನ್ನ ಬಳಸೋದ್ರಿಂದ ಈ ಒಂದು ದೃಷ್ಟಿದೋಷವನ್ನ ಪರಿಹರಿಸಬಹುದು. ಸೊ ಈ ಪ್ರಶ್ನೆಗೆ ಆಪ್ಷನ್ ಅನ್ನು ಕೊಟ್ಟು ಇನ್ನೊಂದು ಕೇಳಿದ್ದಾರೆ, ನಕ್ಷತ್ರಗಳು ಮಿನುಗುತ್ತವೆ ಆದರೆ ಗ್ರಹಗಳು ಮಿನುಗುವುದಿಲ್ಲ ಏಕೆ? So very important. So almost ನಾವು ಹೇಳಿರೋ ಅಂತ ಪಾಸಿಂಗ್ ಪ್ಯಾಕೇಜ್ ಮತ್ತೆ ಸ್ಕೋರಿಂಗ್ ಪ್ಯಾಕೇಜ್ಗಳಲ್ಲಿ ಹೇಳ್ತಿರೋ ಕ್ವಶನ್ಸ್ಗಳಿದಾವೆ ಮಕ್ಕಳು, ಹಾಗಾಗಿ ಆ ವಿಡಿಯೋಸನ್ನು ಮಿಸ್ ಮಾಡದೆ ನೋಡ್ಕೊಳ್ಳಿ. ಸೊ ನಕ್ಷತ್ರಗಳಿಗೆ ಹೋಲಿಸಿದಾಗ ಗ್ರಹಗಳು ಭೂಮಿಗೆ ಬಹಳ ಹತ್ತಿರದಲ್ಲಿವೆ ಮತ್ತೆ ಗ್ರಹಗಳು ವಿಸ್ತರಿಸಿದ ಬೆಳಕಿನ ಮೂಲಗಳಂತೆ ಕಾಣಿಸ್ತವೆ. ನಾವು ಒಂದು ಗ್ರಹವನ್ನ ಹಲವಾರು ಬಿಂದು ಗಾತ್ರದ ಬೆಳಕಿನ ಮೂಲಕ ಸಂಗ್ರಹ ಎಂದು ಭಾವಿಸಿದರೆ ಒಟ್ಟು ಎಲ್ಲ ಬಿಂದುಗಳಿಂದ ನಮ್ಮ ಕಣ್ಣನ್ನು ತಲುಪುವ ಬೆಳಕಿನ ವ್ಯತ್ಯಾಸವು ಎಲ್ಲ ಬಿಂದುಗಳ ಬೆಳಕಿನ ಸರಾಸರಿ ಹತ್ತಿರವಾಗ್ತದೆ. ಇದರಿಂದಾಗಿ ಗ್ರಹಗಳು ಮಿನುಗುವಿಕೆ ಶೂನ್ಯವಾಗಿರ್ತದೆ. ನೆಕ್ಸ್ಟ್ ಫಿಫ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ 11ನೇ ಪ್ರಶ್ನೆ, ಇಲ್ಲಿ 4 ಅಂಕದ 2 ಪ್ರಶ್ನೆಗಳಿದಾವೆ ಮಕ್ಕಳ. 11ನೇ ಪ್ರಶ್ನೆ, ಒಂದು ಬಸ್ಸಿನಲ್ಲಿ 4 ಮೀಟರ್ ವಕ್ರತಾ ತ್ರಿಜ್ಯವಿರುವ ಪೀನ ದರ್ಪಣವನ್ನ ಉಪಯೋಗಿಸಿದ್ದಾರೆ. ಆ ದರ್ಪಣದಿಂದ ಕಾರೊಂದು 10 ಮೀಟರ್ ದೂರದಲ್ಲಿದೆ. ಆಗ ಉಂಟಾಗುವ ಪ್ರತಿಬಿಂಬದ ದೂರವನ್ನ ಕಂಡುಹಿಡಿಯಿರಿ. ಸೊ ಫೋಕಲ್ ಲೆಂತ್ ಅನ್ನ ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ, ಪ್ರತಿಬಿಂಬದ ದೂರವನ್ನ ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ, ಮತ್ತೆ ಪ್ರತಿಬಿಂಬದ ಸ್ವಭಾವ ಮತ್ತೆ ಗಾತ್ರವನ್ನ ಕೇಳಿದ್ದಾರೆ. ಸೊ ಇಲ್ಲಿ ನಮಗೆ ರೇಡಿಯಸ್ ಅನ್ನ ಕೊಟ್ಟಿದ್ದಾರೆ ಮಕ್ಕಳ 4 ಮೀಟರ್. ಸೊ ಹಾಗಾಗಿ ಎಫ್ ಅನ್ನ ಕಂಡುಹಿಡ್ಕೋಬಹುದು, very easy. F is equals to R divided by 2 ಮಾಡಿದ್ರೆ ಅದ್ರ ರಿಲೇಶನ್ಶಿಪ್ ಗೊತ್ತಿದೆ ಮಕ್ಕಳ. ಸೊ ಹಾಗಾಗಿ ನಮಗೆ 2 ಬಂತು. So focal length plus 2 metre ಆಯಿತು. ಯು ಕೊಟ್ಟಿದ್ದಾರೆ -10 ಮೀಟರ್. ಸೊ we ಮತ್ತೆ ಹೆಚ್ ಅನ್ನ ಕಂಡುಹಿಡಿಬೇಕು. ಹಾಗಾಗಿ ನಾವು ಪಿ ನಮಗೆ ಕೊಟ್ಟಿರೋದು ಯಾವುದು ಮಕ್ಕಳು, ಅವರು ಪೀನ ದರ್ಪಣವನ್ನ ಕೊಟ್ಟಿದ್ದಾರೆ. ಹಾಗಾಗಿ ದರ್ಪಣಕ್ಕೆ ಸೂತ್ರ 1 by V plus 1 by U is equals to 1 by F ಆಗುತ್ತೆ. ಸೊ ನಮಗೆ ವಿ ಕಂಡುಹಿಡಿಬೇಕು, ಹಾಗಾಗಿ ವಿ ಈ ಕಡೆ ಇಟ್ಕೊಳ್ಳೋಣ. ಸೊ you ಅನ್ನು ಆ ಕಡೆ ತೆಗೆದುಕೊಂಡ್ರೆ ಮೈನಸ್ 1 ಬೈ you ಆಗುತ್ತೆ. ಸೊ ವ್ಯಾಲ್ಯೂ ಸಬ್ಸ್ಟಿಟ್ಯೂಟ್ ಮಾಡಿ 1 by 2 minus 1 divided by minus of 10 is equals to, so ಲಸಹ ತೆಗೆದುಕೊಂಡ್ರೆ ಏನಾಗುತ್ತೆ ಮಕ್ಕಳ, 10 ಬರ್ತದೆ ಲಸಹ. ಸೊ ಹಾಗಾಗಿ 2 5 10 1, ಸೊ 5 ಪ್ಲಸ್ 1 6 ಆಯಿತು, 6 ಬೈ 10 ಆಯಿತು. ಹಾಗಾಗಿ 2 5 2 3. So V is equals to 5 by 3 ಆಯಿತು. 1 by V is equals to 3 by 5. So V is equals to 5 by 3, 3 1 3 1.66. So ಅಲ್ಲಿಗೆ ನನಗೆ ವಿ ಏನಾಯಿತು, 1.66 ಮೀಟರ್ ಬಂತು. ಸೊ ನಮ್ಗೆ ಅವರು ಸ್ವಭಾವನೂ ಕೇಳಿದ್ದಾರೆ, ಪ್ರತಿಬಿಂಬದ ಗಾತ್ರವನ್ನು. ಹಾಗಾಗಿ ಎಚ್ ವರ್ಧನೆ H is equals to minus V by U. So ಹಾಗಾಗಿ minus of 1.66 divided by minus 10, minus minus cancel ಆಯಿತು. ಸೊ ಅಲ್ಲಿಗೆ ನನಗೆ 0.166 ಮೀಟರ್ ಬಂತು. ಸೊ ಇಲ್ಲಿ ನಮಗೆ ಪ್ಲಸ್ 0.166 ಮೀಟರ್ ಬಂತು. ಹಾಗಾಗಿ ಪ್ರತಿಬಿಂಬದ ಗಾತ್ರ ಅಂದರೆ ಎತ್ತರ ಏನಾಗ್ತಿದೆ, ಧನಾತ್ಮಕವಾಗಿರೋದ್ರಿಂದ, ಪ್ರತಿಬಿಂಬದ ಎತ್ತರ ಧನಾತ್ಮಕವಾಗಿರೋದ್ರಿಂದ ಮಿಥ್ಯ ಮತ್ತು ನೇರ ಪ್ರತಿಬಿಂಬ ನಮಗೆ ಸಿಗ್ತಾ ಇದೆ. ಹಾಗಾಗಿ ಇಲ್ಲಿ ಪ್ಲಸ್ ಇರೋದ್ರಿಂದ ಆ ಥರ ಆಗಿದೆ. ನೆಗೆಟಿವ್ ಆಗಿದ್ದಿದ್ರೆ ಏನಾಗ್ತಾ ಇತ್ತು, ನೇರ ಮತ್ತು ತಲೆ ಕೆಳಕಾದಂಥ ಪ್ರತಿಬಿಂಬ ಉಂಟಾಗ್ತಾ ಇತ್ತು. ನೆಕ್ಸ್ಟ್ 12ನೇ ಪ್ರಶ್ನೆ. ಅದರಲ್ಲಿ ಎ ಪ್ರಶ್ನೆ, ಓಮ್ನ ನಿಯಮವನ್ನ ನಿರೂಪಿಸಿ ಅಂತ ಹೇಳಿ ಕೇಳಿದ್ದಾರೆ. ಸೊ ಓಮ್ನ ನಿಯಮ ಅಂತ ಹೇಳಿದ್ರೆ ಒಂದು ಸ್ಥಿರ ತಾಪಮಾನದಲ್ಲಿ ಲೋಹದ ತಂತಿಯ ನಡುವಿನ ವಿಭವಾಂತರವು ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿ ಇರ್ತದೆ. V is equals to IR. So ಅದನ್ನ ಬರೆದ್ರೆ ನಿಮಗೆ ಒಂದು ಅಂಕ ಸಿಗ್ತದೆ ಮಕ್ಕಳ. ನೆಕ್ಸ್ಟ್, ಒಂದು ವಾಹಕದ ರೋಧವು ಅವಲಂಬಿಸಿರುವ ಅಂಶಗಳನ್ನ ತಿಳಿಸಿ. ವಾಹಕದ ರೋಧವು ಅವಲಂಬಿಸಿರುವ ಅಂಶಗಳು ಯಾವ್ಯಾವಪ್ಪ ಅಂತ ಹೇಳಿದ್ರೆ, ವಾಹಕದ ರೋಧಕ್ಕೆ ಉದ್ದಕ್ಕೆ ನೇರ ಅನುಪಾತದಲ್ಲಿರ್ತದೆ, ದಪ್ಪಕ್ಕೆ ವಿಲೋಮ ಅನುಪಾತದಲ್ಲಿರ್ತದೆ, ವಾಹಕದ ತಾಪಕ್ಕೆ ನೇರ ಅನುಪಾತದಲ್ಲಿರ್ತದೆ, ಮತ್ತೆ ವಸ್ತುವಿನ ಪ್ರಾಕೃತಿಕ ಗುಣ. ಸೊ ಇದಿಷ್ಟನ್ನ ಒಂದು ವಾಹಕದ ರೋಧವು ಅವಲಂಬಿಸ್ತದೆ. ಸೊ ಇದು ಬಿ ಕ್ವಶನ್. ಸೊ ಇದಕ್ಕೆ ಒಂದು ಅಂಕ ಸಿಗ್ತದೆ. ನೆಕ್ಸ್ಟ್ ನಿಮಗೆ ಸಿ ಕ್ವಶನ್ ಅಲ್ಲಿ ಕೇಳಿದರೆ, ಎ ವಸ್ತುವಿನ ರೋಧಶೀಲತೆಯು 10 to the power of 12 ohm meter ಮತ್ತು ಬಿ ವಸ್ತುವಿನ ರೋಧಶೀಲತೆಯು 2.63 into 10 to the power of -8 ohm meter ಆಗಿದೆ. ಈ ಎರಡೂ ವಸ್ತುಗಳಲ್ಲಿ ಅವಾಹಕವಾಗಿ ಉಪಯೋಗಿಸಬಹುದಾದ ವಸ್ತು ಯಾವುದು ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ಎ ವಸ್ತುವಿನ ರೋಧಶೀಲತೆ 10 to the power of 12 ohm meter, B ವಸ್ತುವಿನ ರೋಧಶೀಲತೆ 2.63 into 10 to the power of -8 ohm meter. So ಎರಡೂ ವಸ್ತುಗಳಲ್ಲಿ ಅವಾಹಕವಾಗಿ ಉಪಯೋಗಿಸಬಹುದಾದ ವಸ್ತು ಯಾವುದಪ್ಪ ಅಂದರೆ 10 to the power of 12 ohm meter ರೋಧಶೀಲತೆ ಹೊಂದಿರುವ ವಸ್ತು ಅಂತಂದರೆ ವಸ್ತು ಎ ಅನ್ನು ನಾವು ಉಪಯೋಗಿಸಬಹುದು. ಸೊ ಅರ್ಥ ಆಗಿದೆಯಲ್ಲ? ಸೊ ಇದಿಷ್ಟು ಮಕ್ಕಳ ನಿಮಗೆ ಭೌತ ವಿಜ್ಞಾನಕ್ಕೆ ಬರುವಂತಹ ಪ್ರಶ್ನೆಗಳಾಗಿರ್ತದೆ. ನೆಕ್ಸ್ಟ್ ಭಾಗ ಬಿ ರಸಾಯನ ವಿಜ್ಞಾನ. ಸೊ ಮುಂದಿನ ಒಂದು ನನ್ನ ವಿಡಿಯೋದಲ್ಲಿ ಮಕ್ಕಳ ಭಾಗ ಬಿ ಮತ್ತು ಭಾಗ ಸಿ ನಲ್ಲಿ ಬರುವಂತಹ ಎಲ್ಲ ಉತ್ತರಗಳನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ.